ರಾಜ್ಯಸಭೆ ಚುನಾವಣೆಯಲ್ಲಿ ಪಕ್ಷೇತರ ಶಾಸಕರಿಗೆ ಆಮಿಷ. ಲತಾ ಮಲ್ಲಿಕಾರ್ಜುನ್, ದರ್ಶನ್ ಪುಟ್ಟಣ್ಣಯ್ಯ ಆಮಿಷ. ಕಾಂಗ್ರೆಸ್ ಶಾಸಕ ರವಿಕುಮಾರ್ ಕೊಟ್ಟಂತಹ ಸ್ಫೋಟಕ ಬಾಂಬ್ ಇದು. ರಾಜ್ಯಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಪಕ್ಷೇತರ ಶಾಸಕರಿಗೆ ಆಮಿಷ ಕೊಡಲಾಗಿದೆ. ಲತಾ ಮಲ್ಲಿಕಾರ್ಜುನ್, ದರ್ಶನ್ ಪುಟ್ಟಣ್ಣಯ್ಯ, ಕಾಂಗ್ರೆಸ್ ಶಾಸಕ ರವಿಕುಮಾರ್ ರಿಂದ ಬಂದಂತಹ ಸ್ಫೋಟಕ ಮಾಹಿತಿ ಇದು. ಶಾಸಕರಿಗೆ ಭದ್ರತೆ ನೀಡುವಂತೆ ಶಾಸಕ ರವಿಕುಮಾರ್ ಒತ್ತಾಯವನ್ನ ಮಾಡ್ತಾರೆ. ಮಾಜಿ ಸಚಿವರು, ಹೋಟೆಲ್ ಮಾಲೀಕರಿಂದ ಶಾಸಕರಿಗೆ ಆಮಿಷ ಒಡ್ಡಲಾಗ್ತಾ ಇದೆ. ದಾಖಲೆ ಸಮೇತ ಪೊಲೀಸರಿಗೆ ದೂರನ್ನ ನೀಡಿದ್ದೇನೆ ಅಂತ ಹೇಳ್ತಾರೆ ರವಿಕುಮಾರ್. ಶಾಸಕರಿಗೆ ಭದ್ರತೆ ನೀಡಬೇಕು. ಮಾಜಿ ಸಚಿವರು, ಹೋಟೆಲ್ ಮಾಲೀಕರಿಂದ ಶಾಸಕರಿಗೆ ಆಮಿಷ ಒಡ್ಡಲಾಗ್ತಾ ಇದೆ. ದಾಖಲೆ ಸಮೇತ ಇದನ್ನ ಪೊಲೀಸರಿಗೆ ಹೇಳಿದ್ದೇನೆ, ದೂರನ್ನ ನೀಡಿದ್ದೇನೆ ಅಂತ ಹೇಳ್ತಾರೆ ಕಾಂಗ್ರೆಸ್ ಶಾಸಕ ರವಿಕುಮಾರ್. ರಾಜ್ಯಸಭೆ ಚುನಾವಣೆಯಲ್ಲಿ ಪಕ್ಷೇತರ ಶಾಸಕರಿಗೆ ಆಮಿಷ ಒಡ್ಡಲಾಗ್ತಾ ಇದೆ ಅನ್ನೋದು ಕಾಂಗ್ರೆಸ್ ಶಾಸಕ ರವಿಕುಮಾರ್ ಅವರ ಮಾತು. ಲತಾ ಮಲ್ಲಿಕಾರ್ಜುನ್, ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಆಮಿಷ ಒಡ್ಡಲಾಗ್ತಾ ಇದೆ, ಅವರಿಗೆ ಭದ್ರತೆ ಕೊಡಬೇಕು. ಮಾಜಿ ಸಚಿವರು ಹಾಗೆ ಹೋಟೆಲ್ ಮಾಲೀಕರಿಂದ ಆಮಿಷಗಳು ಬರ್ತಾ ಇದೆ ಅಂತ ದಾಖಲೆ ಸಮೇತವಾಗಿ ಪೊಲೀಸರಿಗೆ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ ಶಾಸಕ ರವಿಕುಮಾರ್.
ನಮಗೆ ಮೂರು ಜನರು ಕೂಡ ಅನಾಯಾಸವಾಗಿ ಗೆಲ್ಲೋದಕ್ಕೆ ನಮ್ಮ ಹತ್ರ ಸಂಖ್ಯೆ ಬಲ ಇದೆ. ಆದರೆ ವಿರೋಧ ಪಕ್ಷಗಳು ಷಡ್ಯಂತ್ರ ರೂಪಿಸಿ ಅವ್ರ ಹತ್ರ ಗೆಲ್ಲಕ್ಕೆ ಸಾಧ್ಯತೆ ಇರೋದು ಒಂದೇ, ಅದನ್ನು BJPಯವರು ಆಲ್ರೆಡಿ ಹಾಕಿದ್ದಾರೆ. ಈ ಮಧ್ಯೆ ಐದನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿಯವರು ಸಂಖ್ಯಾಬಲ ಇಲ್ಲದೆ ಹೋದರು ನಿಂತು ವ್ಯಾಮ ಮಾರ್ಗದಿಂದ ಗೆಲ್ಲಬೇಕು ಅಂತೇಳಿ ನಮ್ಮ ಸಹ ಸದಸ್ಯರು ಮತ್ತು ಕೆಲವು ಶಾಸಕರನ್ನು ಆಮಿಷ ಮತ್ತು ಬೆದರಿಕೆಗಳನ್ನು ಒಡ್ಡಿ ಅವ್ರನ್ನ ಎಳ್ಕೊಳ್ಬೇಕು ಅಂತೇಳಿ ಇನ್ನಿಲ್ಲದ ಕಸರತ್ತನ್ನು ಕಳೆದ 3 ದಿನಗಳಿಂದ ಮಾಡ್ತಾಯಿದ್ರು. ಇದರಲ್ಲಿ ಪ್ರಮುಖವಾಗಿ 3 ಜನದ ಹೆಸರನ್ನ ಕೊಟ್ಟಿದ್ದೀನಿ. 37 ಕ್ರೆಸೆಂಟ್ನ ಹೋಟೆಲ್ ಮಾಲೀಕರಾದ ರವಿ, ಮತ್ತು ಒಬ್ಬರು ಡಾಕ್ಟ್ರು ಲತಾ ಮಲ್ಲಿಕಾರ್ಜುನ ಅವರ ಸಂಬಂಧಿಕರು ಡಾಕ್ಟರ್ ಮಾಂತೇಶ್, ಮತ್ತು ಇನ್ನೊಬ್ಬರು ಹರಿಹರದ ಮಾಜಿ ಶಾಸಕರಾದಂಥ ಶಿವಶಂಕರ್. ಇವರ ಹೆಸರನ್ನ ಕಂಪ್ಲೇಂಟ್ನಲ್ಲಿ ಹಾಕಿದೆ. ಇವರ 3 ಜನ ಮಿಕ್ಕಿದವ್ರನ್ನ ತನಿಖೆ ಮಾಡೋ ಅಧಿಕಾರಿಗಳ ಮುಂದೆ ಪ್ರೊಡ್ಯೂಸ್ ಮಾಡಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ನಾವು ಗಮನಿಸ್ತಾ ಇದೀವಿ, ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇದೆ ರಾಜ್ಯಸಭೆ ಚುನಾವಣೆ. ಈಗ ಆ ಪಕ್ಷೇತರ ಶಾಸಕರಿಗೆ ಆಮಿಷ ಒಡ್ಡಲಾಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ಶಾಸಕ ರವಿಕುಮಾರ್ ಅವರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ? ಕುದುರೆ ವ್ಯಾಪಾರ ಶುರು ಆಯ್ತಾ ಹಾಗಾದ್ರೆ?
ಖಂಡಿತ ವೀಣಾ, ಈಗ ಐದನೇ ಅಭ್ಯರ್ಥಿಗೆ ಗೆಲ್ಲುವಷ್ಟು ಮತಗಳು ಇಲ್ಲದೇ ಇದ್ರೂ ಕೂಡ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದಂತಹ ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕೆ ಇಳಿಸಿರುವಂತದ್ದು. ಕುಪೇಂದ್ರ ರೆಡ್ಡಿ ಅವರ ಬಳಿ ಗೆಲ್ಲೋದಕ್ಕೆ ಇನ್ನೂ 4 ಮತಗಳು ಬೇಕು. ಕಾಂಗ್ರೆಸ್ನವರು ಈಗ ಆರೋಪ ಮಾಡ್ತಾ ಇರುವಂತದ್ದು, ನಿನ್ನೆ ಅಷ್ಟೇ dk shivakumar ಅವರು ಕೂಡ ಹೇಳಿದ್ರು, ನಮ್ಮ ಶಾಸಕರಿಗೆ ಧಮಕಿ ಹಾಕ್ತಿದ್ದಾರೆ kumaraswamy ಅವರು ಅನ್ನುವಂತ ಒಂದು ಆರೋಪವನ್ನ ಮಾಡಿದ್ರು. ಅದಕ್ಕೆ ತೀಕ್ಷ್ಣವಾಗಿ kumaraswamy ಅವರು ಕೂಡ ಇದೀಗ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಧಮಕಿ ಹಾಕುವಂತದ್ದು, ಸೆಟಲ್ಮೆಂಟ್ ಮಾಡುವಂತದ್ದು ನಮ್ಮ ಸಂಸ್ಕೃತಿ ಅಲ್ಲ, ಅದು ಅವರ ಸಂಸ್ಕೃತಿ ಅನ್ನುವ
ನಮ್ಮ ಸಂಸ್ಕೃತಿ ಅಲ್ಲ, ಅದು ಅವರ ಸಂಸ್ಕೃತಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ಕಾಂಗ್ರೆಸ್ನ ಶಾಸಕರಾದಂತಹ ಗಣಿಗ ರವಿ ಅವರು ಒಂದು ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಆ ದೂರಿನ ಪ್ರಕಾರ ಪಕ್ಷೇತರ ಶಾಸಕರಿಗೆ ಆಮಿಷಗಳನ್ನು ಒಡ್ಡಲಾಗ್ತಾ ಇದೆ, ಅದರ ಜೊತೆಯಲ್ಲಿ ಬೆದರಿಕೆಯನ್ನು ಕೂಡ ಒಡ್ಡಲಾಗ್ತಿದೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇರುವಂಥದ್ದು. ನಮ್ಮ ಬಳಿ ಸೂಕ್ತ ದಾಖಲೆಗಳಿದೆ, ಆಡಿಯೋ ರೆಕಾರ್ಡ್ಗಳಿದೆ. ಪಕ್ಷೇತರ ಶಾಸಕರಾದಂಥ ಶಾಸಕರುಗಳಿಗೆ ಅವರ ಆಪ್ತರು ಮತ್ತೆ ಅವರಿಗೆ ತಿಳಿದಿರುವಂಥವರಿಂದ ಒಂದು ಬೆದರಿಕೆಗಳನ್ನು ಹಾಕಿಸಲಾಗ್ತಾ ಇದೆ, ಕರೆಗಳನ್ನು ಮಾಡಿಸಲಾಗ್ತಾ ಇದೆ ಅನ್ನುವಂಥ ಒಂದು ಆರೋಪವನ್ನು ಕೂಡ ಮಾಡಿರುವಂಥದ್ದು. ಅದರ ಜೊತೆಯಲ್ಲಿ ಭಾರಿ ಮೊತ್ತದ ಒಂದು ಹಣದ ಆಮಿಷವನ್ನು ಕೂಡ ಒಡ್ಡಲಾಗ್ತಾ ಇದೆ. ಅದನ್ನ ಕೇಳಿದ್ರೆ ನಿಜಕ್ಕೂ ಕೂಡ ಅಚ್ಚರಿ ಆಗುವಂಥದ್ದು ಖಂಡಿತ ಅನ್ನುವಂಥ ಒಂದು ಆರೋಪವನ್ನು ಕೂಡ ಮಾಡ್ತಿದ್ದಾರೆ. ಇನ್ನೂ 2-3 ದಿನಗಳಿದೆ. ಮುಂದಿನ ದಿನ ಅಂದ್ರೆ ದೂರಿನಲ್ಲಿ ಅಗತ್ಯ ಬಿದ್ದರೆ ನಾವು ಆ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನ ಕೂಡ ಗಣಿಗ ರವಿ ಅವರು ಹೇಳ್ತಾ ಇರುವಂಥದ್ದು. ಇದೆಲ್ಲವೂ ನಡೀತಾ ಇರುವಂಥ ಹೊತ್ತಿನಲ್ಲೇ ಅಭ್ಯರ್ಥಿಯಾದಂಥ ಕುಪೇಂದ್ರ ರೆಡ್ಡಿ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ನಮ್ಮ ಪಕ್ಷದ 7 ಶಾಸಕರನ್ನ ಅಪಹರಿಸಿಕೊಂಡು ಹೋದಂಥವರು ಅವರು, ನಮ್ದು ಧಮಕಿ ಹಾಕುವಂಥ ಸಂಸ್ಕೃತಿ ಅಲ್ಲ. ಹಾಗಾಗಿ ಒಬ್ಬ ಅಭ್ಯರ್ಥಿ ಚುನಾವಣೆಗೆ ನಿಂತಾಗ ಪ್ರಚಾರ ಮಾಡುವಂತಹ ಹಕ್ಕು ಆತನಿಗೆ ಇರುತ್ತೆ. ಹಾಗಾಗಿ ನನ್ನ ಮೇಲೆ ಅಭಿಮಾನ ಇರುವಂಥವರು ನನಗೆ ಮತ ಹಾಕಿ ಅನ್ನುವಂಥ ರೀತಿಯಲ್ಲಿ ನಾನು ಕೇಳಿದ್ದೇನೆ ಹೊರತು ಯಾರಿಗೂ ಕೂಡ ಧಮಕಿಯನ್ನು ಹಾಕಿಲ್ಲ ಮತ್ತೆ ಆಮಿಷವನ್ನು ಕೂಡ ಒಡ್ಡಿಲ್ಲ ಅನ್ನುವಂಥ ಒಂದು ಮಾತನ್ನ ಕುಪೇಂದ್ರ ರೆಡ್ಡಿ ಅವರು ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಇದೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಹೋದರೆ ರಾಜ್ಯಸಭಾ ಚುನಾವಣೆ ಒಂದು ರೀತಿ ಒಂದು ಬೇರೆಯದೇ ಆದಂಥ ಒಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಇಲ್ಲಿ ಹಣದ ಆಮಿಷಗಳು ಅಂದ್ರೆ ಈ ಮುಂಚೆಯಿಂದ ಏನು ವಿಶ್ಲೇಷಣೆ ನಡೆಸಲಾಗ್ತಾ ಇತ್ತು, ಒಂದು ರೀತಿ ಕ್ರಾಸ್ ವೋಟಿಂಗ್ ಆಗುತ್ತೆ ಅಥವಾ ಕುದುರೆ ವ್ಯಾಪಾರ ಆಗುತ್ತೆ ಅನ್ನುವಂಥ ಮಾತುಗಳನ್ನ ಏನು ಹೇಳ್ತಾ ಇದ್ವಿ, ಎಲ್ಲೋ ಒಂದು ಕಡೆ ತೆರೆಮರೆಯಲ್ಲಿ ಇಂಥದ್ದೊಂದು ಪ್ರಯತ್ನಗಳು ನಡೀತಾ ಇದೆಯಾ ಅನ್ನುವಂಥದ್ದು ಆರೋಪ ಪ್ರತ್ಯಾರೋಪಗಳನ್ನ ನೋಡಿದ್ರೆ ಇಂಥದ್ದೊಂದು ಅನುಮಾನ ಕೂಡ ಮೂಡ್ತಾ ಇರುವಂಥದ್ದು ವೀಣಾ.
ಎಸ್ ಸುರೇಶ್, ಒಂದಂತೂ ನಿಜ, ಐದನೇ ಅಭ್ಯರ್ಥಿಗಾಗಿ ಬಹಳಷ್ಟು ಲೆಕ್ಕಾಚಾರಗಳು ಆಗ್ತಾ ಇರುವಂಥದ್ದು. ಒಂದ್ ಕಡೆ ಮೈತ್ರಿ ಕಾಂಗ್ರೆಸ್ ಪಕ್ಷದಿಂದ ಶಾಸಕರನ್ನ ತನ್ನತ್ತ ಸೆಳಿಬೇಕು, ಕ್ರಾಸ್ ವೋಟಿಂಗ್ ಮಾಡಿಸ್ಬೇಕು ಅನ್ನುವಂತಹ ಲೆಕ್ಕಾಚಾರ ಇದ್ರೆ, ಕಾಂಗ್ರೆಸ್ನಿಂದಲೂ ಕೂಡ ಅವರೇನು ಸುಮ್ಮನೆ ಕೂತಿಲ್ಲ, ಅಲ್ಲಿಯೂ ಕೂಡ ಲೆಕ್ಕಾಚಾರಗಳು ನಡೀತಾನೆ ಇದೆ. ಅಷ್ಟು ಸುಲಭನ ಮೈತ್ರಿಗೆ ಕಾಂಗ್ರೆಸ್ ಪಾಳಯದಿಂದ ಶಾಸಕರನ್ನ ವೋಟಿಂಗ್ ಮಾಡಿಸುವಂಥದ್ದು? ಯಾಕಂತಂದ್ರೆ ಈಗಷ್ಟೇ 8 ತಿಂಗಳಾಗಿದೆ ಸರ್ಕಾರ ಬಂದು, ಇನ್ನು 4 ವರ್ಷಕ್ಕೂ ಅಧಿಕ ಕಾಲ ಇದೆ. ಸೊ ಇಂಥ ಸಂದರ್ಭದಲ್ಲಿ ಎಲ್ಲ ಲೆಕ್ಕಾಚಾರಗಳು ಬಹಳಷ್ಟು ಇಂಟ್ರೆಸ್ಟಿಂಗ್ ಅಲ್ವಾ?
ವೀಣಾ, ಖಂಡಿತವಾಗ್ಲೂ ಕೂಡ ಇದೊಂದು ರೀತಿಯಾದಂತಹ ವಿಭಿನ್ನವಾದ ಪರಿಸ್ಥಿತಿ. ರಾಜ್ಯಸಭಾ ಚುನಾವಣೆಗೆ ನಿಂತಿರುವಂತಹ, ಸ್ಪರ್ಧೆ ಮಾಡಿರುವಂತಹ ಕುಪೇಂದ್ರ ರೆಡ್ಡಿ ಅವರು ಗೆಲ್ಲಬೇಕು ಅಂದ್ರೆ ಇನ್ನೂ 4 ಹೆಚ್ಚುವರಿ ಮತಗಳು ಬೇಕು. ಅಂದ್ರೆ ಅವರ ಬಳಿ ಇರುವಂತಹ ಮತಗಳನ್ನು ಹೊರತುಪಡಿಸಿ ಇನ್ನೂ 4 ಹೆಚ್ಚುವರಿ ಮತಗಳು ಬೇಕು. ಅದಕ್ಕೆ ಪಕ್ಷೇತರ ಅಭ್ಯರ್ಥಿಗಳನ್ನು ಸೇರಿದಂತೆ ಕಾಂಗ್ರೆಸ್ನ ಒಂದಷ್ಟು ಜನರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನಗಳು ಕೂಡ ನಡೀತಾ ಇದೆ ಅನ್ನುವಂಥದ್ದು ನೇರವಾದ ಆರೋಪ, ಮತ್ತೆ ಅದರ ಬಗ್ಗೆ ದೂರು ಕೂಡ ದಾಖಲಾಗಿದೆ. ಈ ಚುನಾವಣೆ ಹೇಗಾಗುತ್ತೆ ಅಂತಂದ್ರೆ, ಆ ಚುನಾವಣಾ ಏಜೆಂಟ್ ಯಾರಿರ್ತಾರೆ, ಆ ಪಕ್ಷದ ಚುನಾವಣಾ ಏಜೆಂಟು, ಅವರಿಗೆ ನಾನು ಯಾವ ಅಭ್ಯರ್ಥಿಗೆ ಮತ ಹಾಕ್ತಾ ಇದ್ದೀನಿ ಅನ್ನೋದನ್ನ ತೋರಿಸಿ ಮತವನ್ನ ಹಾಕುವಂಥದ್ದು. ಅಂದ್ರೆ ಯಾರು ಇಲ್ಲಿ ಕ್ರಾಸ್ ವೋಟಿಂಗ್ ಮಾಡ್ತಾರೆ ಅನ್ನುವಂಥದ್ದು ನೇರವಾಗಿ ಆಯಾ ಪಕ್ಷಕ್ಕೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಬಹಳಷ್ಟು ಸಂದಿಗ್ಧ ಪರಿಸ್ಥಿತಿ ಒಂದು ಕಡೆ, ಮತ್ತೊಂದು ಕಡೆ ಕುಪೇಂದ್ರ ರೆಡ್ಡಿ ಅವರು ಗೆಲ್ಲುವಂಥದ್ದು ಬಹಳಷ್ಟು ಕಷ್ಟದ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಇನ್ನೂ ಬೇಕಾಗಿರುವಂತಹ ಹೆಚ್ಚುವರಿ ಮತಗಳನ್ನ ಯಾವ ರೀತಿ ಹೊಂದಿಸ್ತಾರೆ ಅನ್ನುವಂಥದ್ದು. ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನಗೊಂಡಂಥವರು ಮತ್ತು ಕುಪೇಂದ್ರ ರೆಡ್ಡಿ ಅವರೇ ಹೇಳುವ ಪ್ರಕಾರ ಅವರ ಮೇಲೆ ಅಭಿಮಾನ ಇಟ್ಕೊಂಡಿರುವಂಥವರು ಮತ ಹಾಕ್ತಾರೆ ಅನ್ನುವಂಥ ಮಾತನ್ನ ಕುಪೇಂದ್ರ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ. ಆದರೆ ತಮ್ಮ ಮೂರೂ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಎಷ್ಟು ಮತಗಳು ಬೇಕೋ ಅಷ್ಟು ಮತಗಳನ್ನ ಹೊಂದಿರುವಂತಹ ಕಾಂಗ್ರೆಸ್ಗೆ ಒಂದು ಆತಂಕ ಎದುರಾಗ್ತಾ ಇದೆ. ಎಲ್ಲಿ ನಮ್ಮ ಪಕ್ಷದ ಶಾಸಕರನ್ನ ಸೆಳೀತಾರೋ ಅನ್ನುವಂಥದ್ದು, ಎಲ್ಲಿ ಈ ಒಂದು ಚುನಾವಣೆಯಲ್ಲಿ ಅಡ್ಡ ಮತದಾನ ಆಗುತ್ತೋ ಅನ್ನುವಂಥ ಆತಂಕ ಕಾಂಗ್ರೆಸ್ಗೆ ಕಾಡ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿಯೇ ಅವರು ಇದೀಗ ತಮ್ಮ ಶಾಸಕರನ್ನ ಯಾರೆಲ್ಲ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೋ ಅಂಥವರ ಮೇಲೆ ಒಂದು ದೂರನ್ನ ಕೂಡ ಇದೀಗ ದಾಖಲು ಮಾಡಿರುವಂಥದ್ದು. Veena.
Yes, thank you Suresh ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.